ಬೆಂಗಳೂರಿನಲ್ಲಿ ಮಳೆಯ ಅವಾಂತರ ಯಾವ ಮಟ್ಟಕ್ಕೆ ತಂದಿಟ್ಟಿದೆ ಅಂತ ಹೇಳಿದ್ರೆ ಸಾಕಷ್ಟು ಏರಿಯಾಗಳು ನೀರಿನಿಂದ ಮುಳುಗೋಗುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಧಿಕಾರಿಗಳು ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಳ್ಳದೆ ಇದ್ರೆ ಬೆಂಗಳೂರಿನ ಪರಿಸ್ಥಿತಿ ಏನಾಗುತ್ತೆ ಅನ್ನೋದಕ್ಕೆ ಈಗ ಆಗ್ತಿರುವಂತಹ ಅವಾಂತರಗಳೇ ಒಂದು ಎಕ್ಸಾಂಪಲ್ ಅಂತ ಹೇಳ್ಬಹುದು. ಡಿಸಿಎಂ ಮತ್ತು ಸಿಎಂ ಇಬ್ರು ಕೂಡ ಬಂದು ಆ ಸ್ಥಳಗಳನ್ನ ವೀಕ್ಷಿಸ್ತೀವಿ ಅಂತ ಹೇಳಿದ್ರು, ಬಟ್ ಆಗ್ಲಿಲ್ಲ. ಮುನ್ನೆಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಳ್ಳಿಲ್ಲ ಅಂದ್ರೆ ಬೆಂಗಳೂರಿನ ಪರಿಸ್ಥಿತಿ ಏನಾಗುತ್ತೆ ಅನ್ನೋದಕ್ಕೆ ಇದು ಉದಾಹರಣೆ ಆಗಿದೆ. ಈ ಸ್ಟೋರಿ ನೋಡಿ. ಒಂದೇ ಮಳೆಗೆ ಮುಳುಗಿದ ಬೆಂಗಳೂರು. ಹೇಳಿಕೊಳ್ಳೋಕೆ ಗ್ರೇಟರ್ ಬೆಂಗಳೂರು, ಆದ್ರೆ ಒಂದೇ ಮಳೆಗೆ ಬೆಂಗಳೂರು ಮುಳುಗಿ ಹೋಗಿದೆ. ಮುಂಗಾರು ಪೂರ್ವ ಮಳೆಗೆ ಸಮಸ್ಯೆಗಳ ಸಾಗರವೇ ಹರಿತಾ ಇದೆ. ಒಂದೇ ದಿನ ರಾತ್ರಿ ಸುರಿದ ಮಳೆಗೆ ಗ್ರೇಟರ್ ಬೆಂಗಳೂರು ವಾಟರ್ ಬೆಂಗಳೂರಾಗಿ ಬದಲಾಗಿದೆ. ಸಿಲಿಕಾನ್ ಸಿಟಿ ಜನರ ಬದುಕು ಕೊಚ್ಚೆ ಹೋಗಿದೆ. ಬೋಟ್ ಮೂಲಕ ಮಹಿಳೆಯರ ರಕ್ಷಣೆ. ಹೊರಮಾವುವಿನ ಸಾಯಿ ಲೇಔಟ್ ಒಂದೇ ಒಂದು ಮಳೆಗೆ ಸಂಪೂರ್ಣ ಮುಳುಗಡೆಯಾಗಿದೆ. ಅಗ್ನಿಶಾಮಕ ದಳ ಸಿಬ್ಬಂದಿ ಮಹಿಳೆಯರನ್ನ ರಕ್ಷಣೆ ಮಾಡಿದ್ರು. ಬೋಟ್ ಬಳಿಕ ಟ್ರ್ಯಾಕ್ಟರ್ ತರಿಸಿ ಜನರನ್ನ ಸ್ಥಳಾಂತರ ಮಾಡಲಾಯಿತು. ಇನ್ನು ಅಧಿಕಾರಿಗಳು, ಜನಪ್ರತಿನಿಧಿಗಳ ವಿರುದ್ಧ ಸ್ಥಳೀಯರು ಆಕ್ರೋಶ ಹೊರಹಾಕಿದ್ದಾರೆ.
ಬಂದವರೆಲ್ಲ ಫೋಟೋ ಸೆಷನ್ ಮಾಡ್ಕೊಂಡು ಹೋಗ್ತಾರೆ, ಫೋಟೋ ತೆಗಿಸ್ಕೊಂತಾರೆ, ಆಫೀಸರ್ಸ್ ಬರ್ತಾರೆ, ಎಲ್ಲರೂ ಬರ್ತಾರೆ, ಫೋಟೋ ತೆಗಿಸ್ಕೊಂಡು ಹೋಗ್ತಾರೆ. ಹಿಂಗೆ ಇರ್ತದೆ. ಹೇಳಿದ್ರೆ ಜನವರಿಯಲ್ಲಿ ಮಾಡ್ತೀವಿ, ಮಳೆ ನಿಂತ ಮೇಲೆ ಮಾಡ್ತೀವಿ. ಅಲ್ಲೇನು ರೈಲ್ವೆ ಗೇಟ್ ಹತ್ರ ಓಪನ್ ಎರಡೇ ಹೋಲ್ ಇದೆ ಅಂತ ವಾಟರ್ ಹೋಗೋಕೆ, ಅದಕ್ಕೇನೋ ಮಾಡಿದ್ದಾರೆ. ಹಿಂದ್ಗಡೆ BDA layout ಮಾಡಿದ್ದಾರೆ, ಅದು ಏನ್ ಮಾಡ್ತಾರೋ ಗೊತ್ತಿಲ್ಲ. ಹಿಂಗೆ ಇದೆ, 15 ಇಯರ್ಸ್ ಇಂದ ಹಿಂಗೆ ಇದೆ. ತುಂಬಾ ಡೀಪ್ ಆಗಿದೆ ಅಂತಾರಂತೆ. ಡೀಪ್ ಅಂದ್ರೆ ಸಮುದ್ರಕ್ಕಿಂತ ಕೆಳಗಡೆ ಇದೆಯಾ ಇದು?
ಮನೆಯೊಳಗೆ ಮೊಳಕಾಲುದ್ದ ನೀರು. ನಿನ್ನೆ ರಾತ್ರಿ ಸುರಿದ ಒಂದೇ ಮಳೆಗೆ ಜಯನಗರದ ಗುರಪ್ಪನಪಾಳ್ಯ ಬಿಸ್ಮಿಲ್ಲಾ ನಗರಕ್ಕೆ ನೀರು ನುಗ್ಗಿ ಮನೆಯೊಳಗಿನ ವಸ್ತುಗಳೆಲ್ಲ ಚಲ್ಲಾಪಿಲ್ಲಿಯಾಗಿವೆ. Republic Kannada ವರದಿ ಮಾಡ್ತಿದ್ದಂತೆ ಜಯನಗರ ಶಾಸಕ ಸಿಕೆ ರಾಮಮೂರ್ತಿ ಭೇಟಿ ನೀಡಿ ಪರಿಶೀಲಿಸಿದರು. ಬಸ್ ಲಾಕ್, ಏಣಿಯಿಂದ ಪ್ರಯಾಣಿಕರ ರಕ್ಷಣೆ. ಸಿಲ್ಕ್ ಬೋರ್ಡ್ ಜಂಕ್ಷನ್ನಲ್ಲಿ ಸುರಿದ ಮಳೆಗೆ ಬಿಎಂಟಿಸಿ ಬಸ್ ತಗ್ಲಾಕೊಂಡಿದ್ದು, ಬಳಿಕ ಪ್ರಯಾಣಿಕರನ್ನ ಏಣಿ ಮೂಲಕ ರಕ್ಷಣೆ ಮಾಡಲಾಯಿತು. ಮತ್ತೊಂದು ಕಡೆ ಸಿಲ್ಕ್ ಬೋರ್ಡ್ ಮೆಟ್ರೋ ನಿಲ್ದಾಣ ಕೆರೆಯಂತಾಗಿತ್ತು.
ಮಗು ಬಾಣಂತಿ ರಕ್ಷಣೆ. ಮನೆಯಲ್ಲಿ ನೀರು ನುಗ್ಗಿದ್ರಿಂದ ಮಗು ಬಾಣಂತಿ ಪರದಾಡ್ತಿದ್ರು. ಬಳಿಕ ಮಗು ಬಾಣಂತಿಯನ್ನ ರಕ್ಷಣೆ ಮಾಡಲಾಯಿತು. ಅನಾಥಾಶ್ರಮಕ್ಕೆ ನುಗ್ಗಿದ ನೀರು, ವಿಶೇಷ ಚೇತನರು, ವೃದ್ಧರ ನರಳಾಟ. ಒಂದೇ ಒಂದು ಮಳೆಗೆ ಬೆಂಗಳೂರಿನ ಮರ್ಯಾದೆ ರಾಷ್ಟ್ರಮಟ್ಟದಲ್ಲಿ ಹರಾಜಾಗಿದೆ. ಗ್ರೇಟರ್ ಬೆಂಗಳೂರು ಮಾಡೋದಕ್ಕೆ ಹೊರಟ ಜನಪ್ರತಿನಿಧಿಗಳೇ ಮೊದಲು ಬೆಂಗಳೂರನ್ನ ಗ್ರೇಟ್ ಮಾಡಿ. ಮಳೆ ಅವಾಂತರ, ಮನೆಗೋಡೆ ಕುಸಿತ, ಮಹಿಳೆ ಬಲಿ. ಡಿಸಿಎಂ ಸಾಹೇಬ್ರಿಗೆ ಇದು ಸಣ್ಣ ವಿಷಯವಂತೆ. ರಾತ್ರಿ ಪೂರ್ತಿ ಸುರಿದ ಮಳೆಗೆ ವೈಟ್ ಫೀಲ್ಡ್ನಲ್ಲಿ ಮನೆ ಗೋಡೆ ಕುಸಿದು ಮಹಿಳೆ ಮೃತಪಟ್ಟಿದ್ದಾರೆ. ಆದರೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ಇದು ಸಣ್ಣ ಘಟನೆಯಂತೆ.
ಒಂದೇ ಒಂದು ಸ್ಮಾಲ್ ಸಣ್ಣ ಇನ್ಸಿಡೆಂಟ್, ಒಂದು ಡೆತ್ ಬಗ್ಗೆ ನನಗೊಂದು ಮಾಹಿತಿ ಇದೆ. ನಾನು ನಿನ್ನೆ ರಾತ್ರಿ ಬಂದೆ. ನಿನ್ನೆ ರಾತ್ರಿ ಕೂಡ ಮಳೆ ಬಂತು, ಎಲ್ಲೂ ಏನು ಯಾವ ಆಘಾತನೂ ಆಗಿಲ್ಲ. ಇವತ್ತು ಕೂಡ ಏನಂತ ಎಲ್ಲ ಕೂಡ ಈಗಾಗಲೇ ನಮ್ಮ ಅಧಿಕಾರಿಗಳು ವಾರ್ ಫುಟ್ ಅಲ್ಲಿ ಇದ್ದಾರೆ. ಕೆಲವು ಜಾಗದಲ್ಲಿ ಮಳೆ ಬಂದಾಗ ಪರ್ಮನೆಂಟ್ ಆಗುವಂಥದ್ದು, ಕೆಲವು ಕೆಳಗಡೆ ಮನೆಗಳು ಕಟ್ಕೊಂಡ ಜಾಗಗಳಿದೆ.
ಮಳೆ ಬರುವವರೆಗೂ ಸುಮ್ಮನಿದ್ದು ಸಮಸ್ಯೆ ಆದ್ಮೇಲೆ ಸಿಟಿ ರೌಂಡ್ಸ್ ಹಾಕಿದ್ರೆ ಬೆಂಗಳೂರು ಗ್ರೇಟರ್ ಆಗುತ್ತಾ ಅನ್ನೋದು ಸಾರ್ವಜನಿಕರ ಪ್ರಶ್ನೆ. Bureau report, Republic Kannada. ಬೆಂಗಳೂರಿನಲ್ಲಿ ಮಳೆಯ ಅವಾಂತರ ಯಾವ ಮಟ್ಟಕ್ಕೆ ತಂದಿಟ್ಟಿದೆ ಅಂತ ಹೇಳಿದ್ರೆ ಸಾಕಷ್ಟು ಏರಿಯಾಗಳು ನೀರಿನಿಂದ ಮುಳುಗೋಗುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಧಿಕಾರಿಗಳು ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಳ್ಳದೆ ಹೋದ್ರೆ ಬೆಂಗಳೂರಿನ ಪರಿಸ್ಥಿತಿ ಏನಾಗುತ್ತೆ ಅನ್ನೋದಕ್ಕೆ ಈಗ ಆಗ್ತಿರುವಂತಹ ಅವಾಂತರಗಳೇ ಒಂದು ಎಕ್ಸಾಂಪಲ್ ಅಂತ ಹೇಳ್ಬಹುದು. ಡಿಸಿಎಂ ಮತ್ತು ಸಿಎಂ ಇಬ್ರು ಕೂಡ ಬಂದು ಆ ಸ್ಥಳಗಳನ್ನ ವೀಕ್ಷಿಸ್ತೀವಿ ಅಂತ ಹೇಳಿದ್ರು, ಬಟ್ ಆಗ್ಲಿಲ್ಲ. ಮುನ್ನೆಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಳ್ಳಿಲ್ಲ ಅಂದ್ರೆ ಬೆಂಗಳೂರಿನ ಪರಿಸ್ಥಿತಿ ಏನಾಗುತ್ತೆ ಅನ್ನೋದಕ್ಕೆ ಇದು ಉದಾಹರಣೆ ಆಗಿದೆ. ಈ ಸ್ಟೋರಿ ನೋಡಿ. ಒಂದೇ ಮಳೆಗೆ ಮುಳುಗಿದ ಬೆಂಗಳೂರು. ಹೇಳಿಕೊಳ್ಳೋಕೆ ಗ್ರೇಟರ್ ಬೆಂಗಳೂರು, ಆದ್ರೆ ಒಂದೇ ಮಳೆಗೆ ಬೆಂಗಳೂರು ಮುಳುಗಿ ಹೋಗಿದೆ. ಮುಂಗಾರು ಪೂರ್ವ ಮಳೆಗೆ ಸಮಸ್ಯೆಗಳ ಸಾಗರವೇ ಹರಿತಾ ಇದೆ. ಒಂದೇ ದಿನ ರಾತ್ರಿ ಸುರಿದ ಮಳೆಗೆ ಗ್ರೇಟರ್ ಬೆಂಗಳೂರು ವಾಟರ್ ಬೆಂಗಳೂರಾಗಿ ಬದಲಾಗಿದೆ. ಸಿಲಿಕಾನ್ ಸಿಟಿ ಜನರ ಬದುಕು ಕೊಚ್ಚೆ ಹೋಗಿದೆ.
ಬೋಟ್ ಮೂಲಕ ಮಹಿಳೆಯರ ರಕ್ಷಣೆ. ಹೊರಮಾವುವಿನ ಸಾಯಿ ಲೇಔಟ್ ಒಂದೇ ಒಂದು ಮಳೆಗೆ ಸಂಪೂರ್ಣ ಮುಳುಗಡೆಯಾಗಿದೆ. ಅಗ್ನಿಶಾಮಕ ದಳ ಸಿಬ್ಬಂದಿ ಮಹಿಳೆಯರನ್ನ ರಕ್ಷಣೆ ಮಾಡಿದ್ರು. ಬೋಟ್ ಬಳಿಕ ಟ್ರ್ಯಾಕ್ಟರ್ ತರಿಸಿ ಜನರನ್ನ ಸ್ಥಳಾಂತರ ಮಾಡಲಾಯಿತು. ಇನ್ನು ಅಧಿಕಾರಿಗಳು, ಜನಪ್ರತಿನಿಧಿಗಳ ವಿರುದ್ಧ ಸ್ಥಳೀಯರು ಆಕ್ರೋಶ ಹೊರಹಾಕಿದ್ದಾರೆ.
ಬಂದವರೆಲ್ಲ ಫೋಟೋ ಸೆಷನ್ ಮಾಡ್ಕೊಂಡು ಹೋಗ್ತಾರೆ, ಫೋಟೋ ತೆಗಿಸ್ಕೊಂತಾರೆ, ಆಫೀಸರ್ಸ್ ಬರ್ತಾರೆ, ಎಲ್ಲರೂ ಬರ್ತಾರೆ, ಫೋಟೋ ತೆಗಿಸ್ಕೊಂಡು ಹೋಗ್ತಾರೆ, ಹಿಂಗೆ ಇರ್ತದೆ. ಹೇಳಿದ್ರೆ ಜನವರಿಯಲ್ಲಿ ಮಾಡ್ತೀವಿ, ಮಳೆ ನಿಂತ ಮೇಲೆ ಮಾಡ್ತೀವಿ. ಅಲ್ಲೇನು ರೈಲ್ವೆ ಗೇಟ್ ಹತ್ರ ಏನು ಓಪನ್ ಇದು ಎರಡೇ ಹೋಲ್ ಇದೆ ಅಂತ ವಾಟರ್ ಹೋಗೋಕೆ, ಅದಕ್ಕೇನೋ ಮಾಡಿದ್ದಾರೆ. ಹಿಂದ್ಗಡೆ BDA layout ಮಾಡಿದ್ದಾರೆ, ಅದು ಏನ್ ಮಾಡ್ತಾರೋ ಗೊತ್ತಿಲ್ಲ. ಹಿಂಗೆ ಇದೆ, 15 ಇಯರ್ಸ್ ಇಂದ ಹಿಂಗೆ ಇದೆ. ತುಂಬಾ ಡೀಪ್ ಆಗಿದೆ ಅಂತಾರಂತೆ. ಡೀಪ್ ಅಂದ್ರೆ ಸಮುದ್ರಕ್ಕಿಂತ ಕೆಳಗಡೆ ಇದೆಯಾ ಇದು?
ಮನೆಯೊಳಗೆ ಮೊಳಕಾಲುದ್ದ ನೀರು. ನಿನ್ನೆ ರಾತ್ರಿ ಸುರಿದ ಒಂದೇ ಮಳೆಗೆ ಜಯನಗರದ ಗುರಪ್ಪನಪಾಳ್ಯ ಬಿಸ್ಮಿಲ್ಲಾ ನಗರಕ್ಕೆ ನೀರು ನುಗ್ಗಿ ಮನೆಯೊಳಗಿನ ವಸ್ತುಗಳೆಲ್ಲ ಚಲ್ಲಾಪಿಲ್ಲಿಯಾಗಿವೆ. Republic Kannada ವರದಿ ಮಾಡ್ತಿದ್ದಂತೆ ಜಯನಗರ ಶಾಸಕ ಸಿಕೆ ರಾಮಮೂರ್ತಿ ಭೇಟಿ ನೀಡಿ ಪರಿಶೀಲಿಸಿದರು. ಬಸ್ ಲಾಕ್, ಏಣಿಯಿಂದ ಪ್ರಯಾಣಿಕರ ರಕ್ಷಣೆ. ಸಿಲ್ಕ್ ಬೋರ್ಡ್ ಜಂಕ್ಷನ್ನಲ್ಲಿ ಸುರಿದ ಮಳೆಗೆ ಬಿಎಂಟಿಸಿ ಬಸ್ ತಗ್ಲಾಕೊಂಡಿದ್ದು, ಬಳಿಕ ಪ್ರಯಾಣಿಕರನ್ನ ಏಣಿ ಮೂಲಕ ರಕ್ಷಣೆ ಮಾಡಲಾಯಿತು. ಮತ್ತೊಂದು ಕಡೆ ಸಿಲ್ಕ್ ಬೋರ್ಡ್ ಮೆಟ್ರೋ ನಿಲ್ದಾಣ ಕೆರೆಯಂತಾಗಿತ್ತು. ಮಗು ಬಾಣಂತಿ ರಕ್ಷಣೆ. ಮನೆಯಲ್ಲಿ ನೀರು ನುಗ್ಗಿದ್ರಿಂದ ಮಗು ಬಾಣಂತಿ ಪರದಾಡ್ತಿದ್ರು. ಬಳಿಕ ಮಗು ಬಾಣಂತಿಯನ್ನ ರಕ್ಷಣೆ ಮಾಡಲಾಯಿತು. ಅನಾಥಾಶ್ರಮಕ್ಕೆ ನುಗ್ಗಿದ ನೀರು. ವಿಶೇಷ ಚೇತನರು, ವೃದ್ಧರ ನರಳಾಟ. ಒಂದೇ ಒಂದು ಮಳೆಗೆ ಬೆಂಗಳೂರಿನ ಮರ್ಯಾದೆ ರಾಷ್ಟ್ರಮಟ್ಟದಲ್ಲಿ ಹರಾಜಾಗಿದೆ. ಗ್ರೇಟರ್ ಬೆಂಗಳೂರು ಮಾಡೋದಕ್ಕೆ ಹೊರಟ ಜನಪ್ರತಿನಿಧಿಗಳೇ ಮೊದಲು ಬೆಂಗಳೂರನ್ನ ಗ್ರೇಟ್ ಮಾಡಿ. ಮಳೆ ಅವಾಂತರ, ಮನೆಗೋಡೆ ಕುಸಿತ, ಮಹಿಳೆ ಬಲಿ. ಡಿಸಿಎಂ ಸಾಹೇಬ್ರಿಗೆ ಇದು ಸಣ್ಣ ವಿಷಯವಂತೆ.
ರಾತ್ರಿ ಪೂರ್ತಿ ಸುರಿದ ಮಳೆಗೆ ವೈಟ್ಫೀಲ್ಡ್ನಲ್ಲಿ ಮನೆ ಗೋಡೆ ಕುಸಿದು ಮಹಿಳೆ ಮೃತಪಟ್ಟಿದ್ದಾರೆ. ಆದರೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ಇದು ಸಣ್ಣ ಘಟನೆಯಂತೆ.
ಒಂದೇ ಒಂದು ಸ್ಮಾಲ್ ಸಣ್ಣ ಇನ್ಸಿಡೆಂಟ್, ಒಂದು ಡೆತ್ ಬಗ್ಗೆ ನನಗೊಂದು ಮಾಹಿತಿ ಇದೆ. ನಾನು ನಿನ್ನೆ ರಾತ್ರಿ ಬಂದೆ. ನಿನ್ನೆ ರಾತ್ರಿ ಕೂಡ ಮಳೆ ಬಂತು, ಎಲ್ಲೂ ಏನು ಯಾವ ಆಘಾತನೂ ಆಗಿಲ್ಲ. ಇವತ್ತು ಕೂಡ ಏನಂತ ಎಲ್ಲ ಕೂಡ ಈಗಾಗಲೇ ನಮ್ಮ ಅಧಿಕಾರಿಗಳು ವಾರ್ ಫುಟ್ ಅಲ್ಲಿ ಇದ್ದಾರೆ. ಕೆಲವು ಜಾಗದಲ್ಲಿ ಮಳೆ ಬಂದಾಗ ಪರ್ಮನೆಂಟ್ ಆಗುವಂಥದ್ದು ಕೆಲವು ಕೆಳಗಡೆ ಮನೆಗಳು ಕಟ್ಕೊಂಡ ಜಾಗಗಳಿದೆ.
ಮಳೆ ಬರುವವರೆಗೂ ಸುಮ್ಮನಿದ್ದು ಸಮಸ್ಯೆ ಆದ್ಮೇಲೆ ಸಿಟಿ ರೌಂಡ್ಸ್ ಹಾಕಿದ್ರೆ ಬೆಂಗಳೂರು ಗ್ರೇಟರ್ ಆಗುತ್ತಾ ಅನ್ನೋದು ಸಾರ್ವಜನಿಕರ ಪ್ರಶ್ನೆ. Bureau report, Republic Kannada.